ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ಚಿಕ್ಕಮಗಳೂರು ಇವರ ವತಿಯಿಂದ ಇಂದು ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಭಾಂಗಣದಲ್ಲಿ ಸರ್ವ ಸದಸ್ಯರ ಸಭೆ ಮತ್ತು ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮವನ್ನ ಜಿಲ್ಲಾ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ T Rajashekar, doctor Sahana D Gowda, registrar RV ವಿಶ್ವವಿದ್ಯಾಲಯ ಬೆಂಗಳೂರು ಹಾಗೂ ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘದ ಅಧ್ಯಕ್ಷರಾದ ಕಲ್ಪನಾ ಪ್ರದೀಪ್ ಸೇರಿದಂತೆ ಎಲ್ಲಾ ನಿರ್ದೇಶಕರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆಗೊಳಿಸಿದರು.
ಜಿಲ್ಲಾ ಒಕ್ಕಲಿಗರ ಸಂಘದ 19ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನೆರವೇರಿದೆ. ತುಂಬ ಅತ್ಯುತ್ತಮವಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಜೊತೆಗೆ JVS ಶಾಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದ್ರಿಂದ ಹಿಡಿದು ಅವರ ವರ್ಷದ ಚಟುವಟಿಕೆಯನ್ನು ಚರ್ಚೆಯನ್ನು ಮಾಡೋದ್ರ ಮುಖಾಂತರ ಸಂಘದ ಮುಂದಿನ ಏಳಿಗೆಯ ಬಗ್ಗೆ ಚರ್ಚೆಯನ್ನು ಸದಸ್ಯನಿಯರು ಮಾಡಿದ್ದಾರೆ. ಜೊತೆಗೆ ಅವರು ಕೈಗೊಂಡಿರ್ತಕ್ಕಂಥ ಒಂದು ಬಿಲ್ಡಿಂಗ್ ಕೆಲಸವನ್ನು ಮುಂದುವರಿಸಬೇಕು ಅನ್ನೋ ಅಭಿಪ್ರಾಯ ಸಂಘದಲ್ಲಿ ಬಂದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಡೊನೇಷನ್ ಎತ್ತೋದ್ರ ಮುಖಾಂತರ, ಮನೆ ಮನೆಗೆ ಹೋಗಿ ದಾನಿಗಳನ್ನ ದಾನವನ್ನು ಕೇಳೋದ್ರ ಮುಖಾಂತರ ಆ ಬಿಲ್ಡಿಂಗನ್ನು ಮುಗಿಸ್ಬೇಕು ಅಂತ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಜಿಲ್ಲಾ ಮಹಿಳಾ ಒಕ್ಕಲಿಗರ ಸಂಘ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಇನ್ನೂ ಒಳ್ಳೆಯ ಹೆಸರನ್ನ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಆಶಿಸ್ತೇನೆ.
ಅತ್ಯಂತ ಪ್ರತಿಭಾವಂತ ಒಕ್ಕಲಿಗ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನೀಡಲಾಯಿತು. ಹಾಗೆ ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ಮ್ಯಾನೇಜರ್ ಆಗಿ ಸೇವೆ ಸಲ್ಲಿಸಿದ್ದ ರಾಜು ಅವರಿಗೆ ಗೌರವದ ಬೀಳ್ಕೊಡುಗೆಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಒಕ್ಕಲಿಗರ ನಿರ್ದೇಶಕರು ಸೇರಿದಂತೆ ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘದ ಎಲ್ಲಾ ಸದಸ್ಯರು ಪಾಲ್ಗೊಂಡು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಇದು 19ನೆಯ ಸರ್ವ ಸದಸ್ಯರ ಸಭೆ ಹಾಗೂ ವಾರ್ಷಿಕೋತ್ಸವವನ್ನು ನಾವು ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘದಿಂದ ಇವತ್ತು ನಡೆಸಿದ್ದೇವೆ. ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ತೀವಿ ವರ್ಷ ವರ್ಷ. ನಮ್ಮ ಹಿಂದಿನವರು ಕೂಡ ಸಾಕಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿದರು. ಹಾಗೆ ನಾವು ಕೂಡ ಅದನ್ನು ನಡೆಸ್ಕೊಂಡು ಹೋದ್ವಿ. ನಾವು ಇತ್ತೀಚೆಗೆ ಒಂದು ಮೇಳ ಎಲ್ಲ ಮಾಡಿ ಒಂದು ದಿವಸದಲ್ಲಿ ನಾವು 2,65,000ದ ಮೇಲೆ ನಾವು ಉಳಿಸಿದ್ದೀವಿ ಒಂದು ದಿವಸದ್ರಲ್ಲಿ. ಸೊ ಹೀಗೆ ನಾವು ಮುಂದಕ್ಕೂ ಇದು ನಡ್ಕೊಂಡು ಹೋಗಲಿ ಅಂತ ಹಾರೈಸ್ತಾ.
ಈ ಜಿಲ್ಲಾ ಮಹಿಳಾ ಒಕ್ಕಲಿಗರ ಸಂಘಕ್ಕೆ ನನ್ನನ್ನು ಕರೆದು ನನಗೆ ಭಾಳ ಹಾನರ್ ಮಾಡಿ, ಇದೊಂದು ಆ್ಯಕ್ಚುಲಿ ಒಳ್ಳೆ ವೇದಿಕೆ. ಎಲ್ಲಿ ಅಂತ ಅಂದರೆ, ನಮ್ಮ ಮಹಿಳೆಯರು ಎಷ್ಟು ಮುಂದೆ ಬಂದು ನಮ್ಮ ಸಮಾಜವನ್ನು ಒಳ್ಳೆ ಉದ್ಬುರವಕವಾಗಿ ಒಳ್ಳೆತನದಲ್ಲಿ ನಡೆಸ್ಕೊಂಡು ಹೋಗೋಕ್ಕೆ ಒಂದು ಅವಕಾಶ ವೇದಿಕೆ ಕಲ್ಪಿಸಿಕೊಟ್ಟಿರುವಂಥ ಒಂದು ವೇದಿಕೆ ಇದು. ಸೊ ಈ ವೇದಿಕೆಯಲ್ಲಿ ಇವರೆಲ್ಲ ಉಪಸ್ಥಿತರಾಗಿ ಇವರೆಲ್ಲ ಕಾರ್ಯ ವಹಿಸುತ್ತಿರುವುದನ್ನು ನೋಡಿದರೆ ಇದು ಸಮಾಜಕ್ಕೆ ಒಂದು ಒಳ್ಳೆಯ ಉದ್ದೇಶವನ್ನು ಕೊಡುತ್ತಿದೆ. ಈ ಉದ್ದೇಶದಿಂದ ಎಲ್ಲರಿಗೂ ಒಂದು ಸೊಸೈಟಿನಲ್ಲಿ ಒಂದು ಒಳ್ಳೆ ಮೆಸೇಜ್ ಏನಂತ ಅಂದರೆ, ನಾವು ಏನೇ ಒಂದು ನಾವು ಮಾಡ್ತಾ ಇದ್ದೀವೋ ಅದರಲ್ಲಿ ಒಂದು ಟ್ರೂತ್ಫುಲ್ನೆಸ್, ಹಾನೆಸ್ಟಿ ಆ್ಯಂಡ್ ಅದ್ರದ್ದು ಉದ್ದೇಶ ಪಾಸಿಟಿವ್ ಆಗಿ ನಡ್ಕೊಂಡು ಹೋದರೆ ಪ್ರೋಗ್ರೆಸಿವ್ ಆಗಿ ಸಮಾಜ ಬೆಳೆಯುತ್ತದೆ. ಯಾವುದೇ ಒಂದು ಹೆಣ್ಣು ಎಜುಕೇಟೆಡ್ ಆಗಿ ಮನೆಯಲ್ಲಿದ್ದರೆ ಆ ಮನೆ ಉದ್ಧಾರ ಆಗುತ್ತೆ ಅನ್ನೋದೇ ನಮ್ಮ ದೃಷ್ಟಿ.